ಹಾಯ್ ಗೈಸ್, ನಮಸ್ತೆ ಎಲ್ಲರಿಗೂ. ಇದೊಂದು ಟೂರ್ ವಿಡಿಯೋ ಫ್ಯಾಮಿಲಿ ಜೊತೆಗೆ ಉಡುಪಿಯಿಂದ ಮುರುಡೇಶ್ವರ ತನಕ ನೋಡಿ ಎಂಜಾಯ್ ಮಾಡಿ. ನಮ್ಮ ಫಸ್ಟ್ ಲೊಕೇಶನ್ ಬಂದು ಆನೆಗುಡ್ಡೆ ಗಣಪತಿ ಕುಂಭಾಶಿ. ಸೊ ಇದು ಹಳೆ ವಿಡಿಯೋ ನಂದು, ಫೋಟೋಸ್ ವಿಡಿಯೋಸ್ ಇದ್ದದನ್ನ ರೀಕಾಲ್ ಮಾಡಿ ಹಾಕ್ತಾಯಿದ್ದೀನಿ ನೋಡಿ. ಆಲ್ರೆಡಿ ಹೋಗಿ ಬಂದಿರೋದು ಇದು. ಯಾರಿಗಾರು ಬೇಕಿದ್ದರೆ ದೇವಸ್ಥಾನದ ಲೊಕೇಶನ್ ಲಿಂಕ್ನ ಡಿಸ್ಕ್ರಿಪ್ಷನ್ ಹಾಕ್ತೀನಿ, ಚೆಕ್ ಮಾಡಿ. ಫ್ಯಾಮಿಲಿ ಜೊತೆ ಒಂದು ಫೋಟೋಶೂಟ್. ಮುಂದಿನ ನಮ್ಮ ಪಯಣ ಶ್ರೀ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಕಮಲಶಿಲೆ. ಊಟ ಅಲ್ಲೇ ಮಾಡಿದ್ವಿ. ಊಟ ಮಾತ್ರ ತುಂಬ ತುಂಬ ಚೆನ್ನಾಗಿತ್ತು. ಊಟ ಮುಗಿಸ್ಕೊಂಡ್ಮೇಲೆ ನಮ್ಮ ನಡೆ ಕೊಲ್ಲೂರಿನ ಕಡೆ, ಶ್ರೀ ಮೂಕಾಂಬಿಕಾ ದೇವಿಯ ದರ್ಶನಕ್ಕೆ. ಒಳಗೆ ಹೋಗ್ತಾ ಇದ್ದಾಗೆ ನಮಗೆ ಅಟ್ರಾಕ್ಟ್ ಮಾಡಿದ್ದು ಸ್ಟೇಜ್ ಪ್ರೋಗ್ರಾಮ್. ದರ್ಶನ ತುಂಬ ಚೆನ್ನಾಗಾಯಿತು. ಮೂಕಾಂಬಿಕೆಯ ದರ್ಶನ ಮುಗಿಸ್ಕೊಂಡು ಹೊರಟ ಮುರುಡೇಶ್ವರಕ್ಕೆ ನಾವು ಈ ಒಂದು ವ್ಯೂ ಮಾತ್ರ ಅಲ್ಟಿಮೇಟ್ ಆಗಿ ಕ್ಯಾಪ್ಚರ್ ಆಯಿತು ಕ್ಯಾಮ್ರಾದಲ್ಲಿ. ತುಂಬ ಅಂದರೆ ತುಂಬ ಖುಷಿ ಆಯಿತು. ಫಸ್ಟ್ ಟೈಮ್ ಮಾಡ್ತಿರೋದ್ರಿಂದ ತುಂಬ ಚಿಕ್ಕದಾಗಿ ತೋರಿಸ್ತಾ ಇದ್ದೀನಿ ಎಲ್ಲಾನು ಶಾರ್ಟಾಗಿ. ಬಂದೇ ಬಿಡ್ತು ಮುರುಡೇಶ್ವರ ದೇವಸ್ಥಾನದ ದ್ವಾರ. ಈ ವಿಡಿಯೋಸು ಫೋಟೋಸು ಕ್ಲಿಕ್ ಮಾಡುವಾಗ, ಕ್ಯಾಪ್ಚರ್ ಮಾಡುವಾಗ ನನಗೆ ಯೂಟ್ಯೂಬ್ ಬಗ್ಗೆ ಯೋಚನೆ ಇರಲಿಲ್ಲ. ಹಾಗಾಗಿ ಎಲ್ಲ ವರ್ಟಿಕಲಲ್ಲಿದೆ, ಹಾರಿಜಾಂಟಲಲ್ಲಿ ಯಾವುದೂ ಇಲ್ಲ, ಎಲ್ಲ ಕನ್ವರ್ಟ್ ಮಾಡಿ ಹಾಕ್ತಾಯಿದ್ದೀನಿ. ಮುರುಡೇಶ್ವರ್ಗೆ ರೀಚ್ ಆಗೇ ಬಿಟ್ವಿ. ಸಂಜೆ 4:30 ಆಗಿತ್ತು ಏನೋ ಅಲ್ಲಿಗೆ ಹೋಗೋವಾಗ. ದರ್ಶನ ಮಾತ್ರ ಎಲ್ಲ ಕಡೆಯೂ ತುಂಬ ಅಂದರೆ ತುಂಬ ಪೀಸ್ಫುಲ್ಲಾಗಾಯಿತು. ಎಲ್ಲೂ ಒಂದು ಸ್ವಲ್ಪ ರಶ್ ಇಲ್ಲ, ಏನೂ ಇಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿ ದರ್ಶನಗಳಾಯಿತು ಯಾವುದೇ ದೇವಸ್ಥಾನಕ್ಕೆ ಹೋದರೂ. ವಿಶ್ವದ ಎರಡನೆಯ ಅತಿ ದೊಡ್ಡ ಶಿವನ ಮೂರ್ತಿ ಇದು. 123 ಫೀಟ್ ಅಡಿ ಉದ್ದ ಇದೆ ಇದು.
ನೈಟ್ ಲೈಟಿಂಗ್ ಜೊತೆ ಮಾತ್ರ ತುಂಬ ಅಂದರೆ ತುಂಬ ಅಟ್ರಾಕ್ಟಿವ್ ಆಗಿ ತುಂಬ ಚೆನ್ನಾಗಿ ಕಾಣಿಸ್ತದೆ. ಈ ವಿಡಿಯೋನ ಸಪ್ರೇಟಾಗಿ ಶಾರ್ಟ್ಸ್ ಮತ್ತು ರೀಲ್ಸ್ ಮಾಡಿ ಹಾಕಿದ್ದೀನಿ. ನೋಡಿಲ್ಲ ಅಂದರೆ ಈಗಲೇ ಹೋಗಿ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಇದೇ ಹೈಯೆಸ್ಟ್ ವ್ಯೂ ನಾನು ಕೊಟ್ಟಿರೋದು ಶಾರ್ಟ್ಸಲ್ಲಿ. ಹೀಗೆ ವಿಡಿಯೋ ಮಾಡ್ತಾ ಇರ್ತೀನಿ, ಮಿಸ್ ಆಗಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.